Hey guys, welcome back to my channel. So ಇವತ್ತು ನಾನು ಎಷ್ಟೋ ದಿನದ ನಂತರ ವ್ಲಾಗನ್ನು ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದರು ವ್ಲಾಗ್ ಯಾಕೆ ಮಾಡ್ತಾಯಿಲ್ಲ ಅಂತ ಹೇಳಿ. ಸ್ವಲ್ಪ ಕಷ್ಟ ಆಯಿತು ವ್ಲಾಗ್ ಮಾಡಲಿಕ್ಕೆ, ಅದಕ್ಕೆ ಮಾಡಲಿಲ್ಲ. ಇವಾಗ ತುಂಬ ದಿನದ ನಂತರ ಅಮ್ಮನ ಮನೆಯಲ್ಲಿ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಎಲ್ರಿಗೂ ಗೊತ್ತಿರ್ಬೋದು ನಮ್ಮ ಅಮ್ಮನ ಮನೇಲಿ ನವಿಲು ಬಂದು ಅಕ್ಕಿ ಎಲ್ಲ ತಿನ್ಕೊಂಡು ಹೋಗುತ್ತೆ ಅಂತ ಹೇಳಿ. ಸೊ ಇವತ್ತು ಕೂಡ ನಾವು ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಅಲ್ಲಿ ಬಂದು ಅದರ ಜಾಗದಲ್ಲಿ ಏನಾದರೂ ತಿನ್ನೋದಕ್ಕೆ ಇದೆಯಾ ಅಂತ ಹುಡುಕ್ತಾ ಇತ್ತು. ಸೊ ಏನೂ ಇರಲಿಲ್ಲ. ಹಾಗೆ ನಮ್ಮ ಅಮ್ಮ ಹಾಗೇ ಮೈಥಿಲಿ ಇಬ್ಬರು ಸೇರಿ ಅದಕ್ಕೆ ಮಂಡಕ್ಕಿಯನ್ನು ಹಾಕಿದ್ರು, ತಿನ್ನೋದಕ್ಕೆ ಬಂತು. ಈ ನವಿಲಿಗೆ ನಾವೆಲ್ಲ ಮಯೂರಿ ಅಂತ ಹೆಸರಿಟ್ಟಿದ್ದೀವಿ. ನೋಡ್ತಾ ಇರ್ಬೋದು, ಅಮ್ಮ ಹೋಗಿ ಮಯೂರಿ ಬಾ ಅಂತ ಹೇಳಿ ಮಂಡಕ್ಕಿಯನ್ನು ಹಾಕಿದ್ರೆ ಅದು ಒಂದು ಸ್ವಲ್ಪ ಕೂಡ ಹೆದರದೆ ಅಮ್ಮ ಇದ್ದ ಇದ್ದ ಹಾಗೆ ಹಿಂದೆ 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 ಬಂತು. ಮುಟ್ಟೋದಕ್ಕೆಲ್ಲ ಕೊಡೋದಿಲ್ಲ, ಹಾಗಂತ ಅದಕ್ಕೇನು ಭಯ ಇಲ್ಲ, ನಾವು ಯಾರು ಏನು ಮಾಡೋದಿಲ್ಲ ಅದಕ್ಕೆ. ಮೈಥಿಲಿ ಇದ್ದರೆ ಸ್ವಲ್ಪ ಹೆದರುತ್ತೆ ನವಿಲು. ಮೈಥಿಲಿ ಕೂಗೋದು ಅಥವಾ ಹೀಗೆ ಓಡಿಸೋದು ಎಲ್ಲ ಮಾಡೋದ್ರಿಂದ ಒಂದು ಸ್ವಲ್ಪ ಹೆದರುತ್ತೆ. ಅದಿಲ್ಲ ಅಂದರೆ ನಾವೇ ಇದ್ದರೆ ಅದು ಅಲ್ಲೇ ಬಂದು ತಿನ್ಕೊಂಡು ಸುಮ್ಮನೆ ಹೋಗುತ್ತೆ, ಏನು ಮಾಡೋದಿಲ್ಲ. ಮೈಥಿಲಿಗಂತೂ ಇಲ್ಲಿ ನಮ್ಮ ಅಮ್ಮನ ಮನೆಗೆ ಬಂದರೆ ತುಂಬಾ ಖುಷಿ. ನಾನು ಅವರಪ್ಪ ಯಾರು ಬೇಡ, ಆರಾಮಾಗಿ ಇರ್ತಾಳೆ. ಸೊ ಹಾಗೆ ಅವಳಿಗೆ ನಮ್ಮ ಅಮ್ಮ ಮಾಡೋ ಎಲ್ವರ್ಗೆ ಕುಡಿ ತಂಬಳಿ ಅಂದರೆ ತುಂಬಾ ಇಷ್ಟ. ಇದಕ್ಕೆ ನಾವು ಎಲ್ವರ್ಗೆ ಕುಡಿ ಅಂತ ಹೇಳ್ತೀವಿ. ಈ ತಂಬಳಿಯನ್ನು ಮಾಡಿಕೊಂಡು ಊಟ ಮಾಡೋದ್ರಿಂದ ಮೈಕೈ ನೋವೆಲ್ಲ ಹೋಗುತ್ತೆ, ತುಂಬಾ ಒಳ್ಳೆಯದು ದೇಹಕ್ಕೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಇಲ್ಲಿ ಬಂದರೆ ಒಂದು ತಂಬಳಿ ಅಂತೂ ಇರುತ್ತೆ, ಗ್ರೀನ್ ತಂಬಳಿ ಮೈಥಿಲಿಗೆ ತುಂಬಾ ಇಷ್ಟ. ಏನೂ ಇಲ್ಲ, ಈ ಸೊಪ್ಪನ್ನು ಒಂದು ಸ್ವಲ್ಪ ಹುರಿದು ಜೀರಿಗೆ ಮತ್ತು ಕಾಳು ಮೆಣಸನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆಯೇ ಕಾಯಿ ಜೊತೆ ರುಬ್ಬಿ ಅದನ್ನು ಒರೆಸ್ಬಿಟ್ಟು ಮಜ್ಜಿಗೆ ಮತ್ತು ಉಪ್ಪನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುವಂಥ ತಂಬಳಿ ರೆಡಿ ಆಗಿಬಿಡತ್ತೆ. ನನಗೂ ಕೂಡ ತುಂಬಾ ಇಷ್ಟ, ಎಲ್ರಿಗೂ ಕೂಡ ಒಳ್ಳೆಯದು ಇದು. ಹಾಗೆಯೇ ಇಲ್ಲಿ ಮೈಥಿಲಿ ತಲೆಗೆ ನಮ್ಮಮ್ಮ ಅಲೋವೆರಾವನ್ನು ಹಚ್ತಾಯಿದ್ರು. ತುಂಬಾ ಕೂದಲು ಉದುರುತ್ತೆ ಅಂತ ಹೇಳಿಬಿಟ್ಟು ಡೈಲಿ ಅಲೋವೆರಾವನ್ನು ಹಚ್ಚಿ ಸ್ನಾನ ಮಾಡಿಸ್ತೀವಿ. ಅದರಿಂದ ಕೂದಲು ಉದುರೋದು ಕೂಡ ತುಂಬ ಚೆನ್ನಾಗಿ ಕಂಟ್ರೋಲ್ ಆಗಿದೆ ಅಂತ ಹೇಳ್ಬೋದು.
ಹಲೋ ಮೇಡಮ್, ನಿಮ್ಮ ತಲೆಗೆ ಏನು ಹಚ್ಚಿದ್ದಾರೆ? ಏನು? ಯಾರು ಹಚ್ಚಿದ್ದಾರೆ? ಯಾಕೆ? ಹಾ ಹಾ.
ಹಾಗೆಯೇ ನನಗಂತೂ ಹಲಸಿನಕಾಯಿ ಮಾವಿನಕಾಯಿ ಅಂದ್ರೆಲ್ಲ ತುಂಬಾ ಇಷ್ಟ.
ತುಂಬ ದಿನದಿಂದ ಹಲಸಿನಕಾಯಿ ತಿನ್ನಬೇಕು ಅಂತ ತುಂಬ ಆಸೆ ಆಗಿತ್ತು. ಹಾಗೆ ನಮ್ಮ ಅಪ್ಪ ಒಬ್ಬರ ಹತ್ರ ಹೇಳಿ ಹಲಸಿನಕಾಯಿಯನ್ನು ತರಿಸಿದ್ರು. ಅವರು ಕೂಡ ಪಾಪ ಹೇಳಿದ ತಕ್ಷಣವೇ ತಂದುಕೊಟ್ರು. ಎಷ್ಟು ದೊಡ್ಡದಾಗಿತ್ತು ಅಂದರೆ ಇಷ್ಟು ಬೇಗ ಇಷ್ಟು ದೊಡ್ಡ ಹಲಸಿನಕಾಯಿ ನನಗಾಗೆ ಸಿಕ್ತು ಅಂತಲೇ ಅಂದ್ಕೊಂಡೆ ನಾನು. ಯಾಕೆಂದರೆ ಇಷ್ಟು ಬೇಗ ಎಲ್ಲ ಹಲಸಿನಕಾಯಿ ಇಷ್ಟೆಲ್ಲ ದೊಡ್ಡ ಆಗೋದೇ ತುಂಬ ಕಡಿಮೆ. ಅದರಲ್ಲೂ ಈ ಸಲ ಹಲಸಿನಕಾಯಿ ತುಂಬಾ ಕಡಿಮೆ ಬಂದಿದೆ ಎಲ್ಲ ಕಡೆ. ಅಂಥದ್ರಲ್ಲಿ ನನಗೆ ಸಿಕ್ಕಿದ್ದು ತುಂಬಾ ಇಷ್ಟ ಆಯಿತು. ಸೊ ಇವತ್ತು ಒಂದು ಹಲಸಿನಕಾಯಿ ಹುಳಿ, ಹಲಸಿನಕಾಯಿ ಪಲ್ಯ ಎಲ್ಲ ಮಾಡಿಸ್ಕೊಂಡೆ. ಹಾಗೆಯೇ ನಮ್ಮಮ್ಮ ಇಲ್ಲಿ ಒಂದು ಒಲೆಯನ್ನು ಹಾಕಬೇಕು, ಇಂಗಳವನ್ನು ಹಾಕಿ ಏನು ಇದ್ದಿಲು ಅಂತ ಏನು ಹೇಳ್ತೀವಿ ಅಲ್ವಾ, ಸೊ ಆ ಒಲೆಯಲ್ಲಿ ಅವರು ಬಿಸಿ ನೀರನ್ನು ಕಾಯಿಸ್ಕೊಳ್ತಾರೆ. ಸೊ ಅದು ಅವರಿಗೆ ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ಒಲೆಯನ್ನು ಹಾಕಬೇಕು ಅಂತ ಒಂದು ಡಬ್ಬಿಯನ್ನು ಕಟ್ಸ್ಕೊಂಡಿದ್ರು. ಇವತ್ತೇ ಅದರ ಮುಹೂರ್ತವನ್ನು ಮಾಡಬೇಕು ಅಂತ ಹೇಳಿ ಒಲೆಗೆ ಪೂಜೆಯನ್ನು ಮಾಡ್ತಾಯಿದ್ರು. ಹಾಗೆಯೇ ಮೈಥಿಲಿನೂ ಕರ್ಕೊಂಡು ಪೂಜೆಯನ್ನು ಮಾಡಿಸ್ತಾಯಿದ್ರು. ಇವತ್ತು ಮುಹೂರ್ತ ಮಾಡಿಬಿಡ್ಬೇಕು, ಇಲ್ಲಾಂದರೆ ನಾಳೆ ಎಲ್ಲ ದಿನ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಹೀಗೆ ಏನಾದರೂ ಒಳ್ಳೆ ಕೆಲಸ ಮಾಡೋದಾದರೆ ಸುಮಾರು ಮನೆಯಲ್ಲೇ ಮುಹೂರ್ತ ನೋಡ್ಕೊಳ್ತಾರೆ.
ಹ್ಮ್.
ಎಲ್ಲರ ಮನೆಯಲ್ಲೂ ಅದು ಕಾಮನ್ ಅಂತ ಅಂದ್ಕೊಳ್ತೀನಿ. ತಡಿ. ಹಾಗೆಯೇ ಮೈಥಿಲಿ ಮಣ್ಣನ್ನು ಆಡ್ತಾಳೆ, ಆದರೆ ಈ ಥರ ಹಸಿ ಹಸಿಯಾಗಿರುವಂಥ ಈ ಥರ ರಾಡಿ ರಾಡಿ ಮಣ್ಣನ್ನೆಲ್ಲ ಮುಟ್ಟೋದಿಲ್ಲ, ಒಂಥರ ಹೇಸಿಗೆ ಮಾಡ್ಕೊಳ್ತಾಳೆ.
ನೀನು ಮುಟ್ಟು ಮಗ. ಅದು ಹಂಗೆ ಎಂತ ಆಗ್ತಿಲ್ಲ, ಮುಟ್ಟು.
ಅದೇ ಅಮ್ಮ ಹೇಳ್ತಾಯಿದ್ರು, ಅದೇನೂ ಅಲ್ಲ ಮಣ್ಣನ್ನು ಮುಟ್ಟು ಅಂತ ಹೇಳಿದ್ರು ಕೂಡ ಅವಳು ಮುಟ್ಟೋದಕ್ಕೇ ಒಂಥರ ಹಿಂಜರಿತಾ ಇದ್ಲು.
ಅದು ಮುಟ್ತಿಲ್ಲ. ಅದೇನಕ್ಕೆ ಹಂಗಿರುತ್ತೆ?
ಅವಳು ಸಣ್ಣ ಇದ್ದಾಗಿಂದ ಕೂಡ ಮಣ್ಣನ್ನು ಆಡ್ತಾಳೆ, ಆದರೆ ಈ ಥರ ಒದ್ದೆ ಆಗಿರೋ ಮಣ್ಣನ್ನು ಮುಟ್ಟೋದಕ್ಕೇ ಒಂಥರ ಮಾಡ್ಕೊಳ್ತಾಳೆ. ಹಾಗೆ ನಮ್ಮಮ್ಮ ಇಲ್ಲಿ ಮುಹೂರ್ತವನ್ನು ಮಾಡಿದ್ರು. ಈ ಒಲೆ ಪೂರ ಆದಮೇಲೆ ನಾನು ತೋರಿಸ್ತೀನಿ ಹೇಗೆ ಬಂದಿರತ್ತೆ ಅಂತ ಹೇಳಿ. ನಾವು ಚಿಕ್ಕೋರಿದ್ದಾಗಿಂದ ಕೂಡ ಈ ಥರ ಒಲೆಯನ್ನು ಮಾಡ್ತಾಯಿದ್ರು ನಮ್ಮಮ್ಮ, ಇವಾಗಲೂ ಕೂಡ ಮಾಡ್ತಾಯಿದ್ದಾರೆ. ಹಾಗೆಯೇ ಇಲ್ಲಿ ಅಪ್ಪ ಒಂದು ಸ್ವಲ್ಪ ಅಡಿಕೆಯನ್ನು ಆರಿಸೋದಿತ್ತು ಅಂತ ಹೇಳಿ ಆರಿಸ್ತಾ ಇದ್ದಾರೆ. ಮೈಥಿಲಿ ನಮಗೆ ಎಲ್ರಿಗೂ ಸ್ನಾನ ಕೂಡ ಆಯಿತು, ಊಟ ಟೈಮ್ ಆಗಿತ್ತು. ಇಲ್ಲಿ ಬಂದರೆ ನನಗಂತೂ ಏನು ಕೆಲಸನೇ ಇರೋದಿಲ್ಲ, ನಮ್ಮ ಅಮ್ಮನೇ ಎಲ್ಲ ಸ್ನಾನ ಊಟ ಎಲ್ಲ ಮಾಡಿಸ್ತಾರೆ ಮೈಥಿಲಿಗೆ. ಹಾಗೆಯೇ ಇವತ್ತೊಂದು ತಂಬುಳಿ ಮತ್ತು ಕ್ಯಾಪ್ಸಿಕಮ್ ಆಲೂಗಡ್ಡೆ ಹಾಕಿ ಹಸಿ ಮಜ್ಜಿಗೆ ಅಂತೂ ಕಾಮನ್ನಾಗಿ ಇದ್ದೇ ಇರುತ್ತೆ. ಹಾಗೆಯೇ ಚೆನ್ನಾಗಿರೋ ಹಲಸಿನಕಾಯಿ ಹುಳಿ ಮತ್ತು ಅದೇ ಹಲಸಿನಕಾಯ್ದು ಪಲ್ಯ. ನಮ್ಮಮ್ಮ ಮಾಡೋ ಹಲಸಿನಕಾಯಿ ಪಲ್ಯ ಅಂದರೆ ನನಗಂತೂ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಖಾರ ಖಾರ ಮತ್ತು ಸ್ವಲ್ಪ ಸ್ವೀಟಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ಅವರ ಕೈಯಿಂದ ಬಂದ್ರೇ ಒಂದು ರುಚಿ ಅಂತ ಹೇಳ್ಬೋದು. ಹಾಗೆಯೇ ನಮ್ಮಮ್ಮ ಅಡುಗೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಇವತ್ತಂತೂ ನಾನು ಎಷ್ಟು ಊಟ ಮಾಡ್ತೀನೋ ಅಂತ ಹೇಳ್ತಾ ಇದ್ದೆ. ಹಲಸಿನಕಾಯಿ ಪದಾರ್ಥ ಅಂದರೆ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಹಳ್ಳಿಗಳ ಸೈಡ್ ಹಾಗೆ ಅಲ್ವಾ, ಒಂದು ಹಲಸಿನಕಾಯಿ ಮಾವಿನಕಾಯಿ ಇದ್ದರೆ ಪದಾರ್ಥನೇ ಆಗಿಬಿಡತ್ತೆ, ತರಕಾರಿನೇ ಬೇಕು ಅಂತೆಲ್ಲ ಏನಿಲ್ಲ. ಸೊ ಇಲ್ಲಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಕಾಳು, ಉದ್ದಿನಬೇಳೆ, ಹಾಗೆಯೇ ಕರಿಬೇವು, ಅರಿಶಿನ ಪುಡಿಯನ್ನು ಹಾಕಿ, ಗಾಂಧಾರಿ ಮೆಣಸು ಅಂತ ಏನು ಹೇಳ್ತೀವಿ ಅದಿಲ್ಲ ಅಂದರೆ ಹಸಿ ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ಬೇಯಿಸಿಟ್ಟಿರೋ ಹಲಸಿನಕಾಯಿನ ಹಾಕಿ ಖಾರಕ್ಕೆ ಅಂತ ಪೇಸ್ಟ್ ಮಾಡಿ ಇಟ್ಕೊಂಡಿರೋ ಮೆಣಸಿನ್ಕಾಯಿ, ಉಪ್ಪು ಮತ್ತು ಸ್ವಲ್ಪ ಸ್ವಲ್ಪ ಸ್ವೀಟಾಗೋ ರೀತಿ ಬೆಲ್ಲವನ್ನು ಹಾಕಿ ನಿಂಬೆಹಣ್ಣನ್ನು ಹಾಕಿಬಿಟ್ರೆ, ಮೇಲಿಂದ ಹಸಿ ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರೋಂಥ ಹಲಸಿನಕಾಯಿ ಗುಜ್ಜೆ ಪಲ್ಯ ರೆಡಿ ಆಗಿಬಿಡತ್ತೆ. ನಮ್ಮ ಎಲ್ಲರ ಆಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನಂತೂ ಚೆನ್ನಾಗಿ ಊಟ ಮಾಡಿದೆ. ನಮ್ಮ ಮನೆಯವರು ಕೂಡ ಅಷ್ಟೊತ್ತಿಗೆ ಬಂದಿದ್ದರು. ಸೊ ಎಲ್ಲರೂ ಕೂತು ಊಟವನ್ನು ಮುಗಿಸಿದ್ವಿ. ಮೈಥಿಲಿಗೆ ನಿದ್ದೆ ಬರೋ ಟೈಮ್ ಆಗಿತ್ತು. ಹಾಗೆ ನಮ್ಮ ಕಾಲ ಮೇಲೆ ಮಲ್ಕೊಂಡು ನಾವು ಊಟ ಮಾಡೋದನ್ನು ನೋಡ್ತಾ ಇದ್ಲು. ನಾವೆಲ್ಲ ಕೂತ್ಕೊಂಡು ಊಟವನ್ನು ಮಾಡಿದ್ವಿ. ಯಾವಾಗಲೂ ಹೀಗೆ ನಾವು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟವನ್ನು ಮಾಡ್ತೀವಿ, ಕಥೆಯನ್ನು ಹೇಳ್ತಾ. ಹಾಗೆ ಊಟ ಮಾಡಿದ್ರೆ ಎಷ್ಟು ಊಟ ಮಾಡ್ತೀವಿ ಅಂತ ಗೊತ್ತಾಗೋದಿಲ್ಲ, ಊಟ ಚೆನ್ನಾಗಿ ಇಳಿಯುತ್ತೆ. ಒಬ್ಬರು ಇಬ್ಬರು ಊಟ ಮಾಡೋದು ಅಂದ್ರೆಲ್ಲ ಸ್ವಲ್ಪ ಬೇಜಾರು. ಎಲ್ಲರೂ ಕತೆ ಹೇಳ್ತಾ ಊಟ ಮಾಡೋದಕ್ಕೆ ಒಂಥರ ಖುಷಿಯಾಗತ್ತೆ. ಸೊ ನಾನು ಮಧ್ಯಾಹ್ನ ಒಂದು ತಿರುಗಾಟಕ್ಕೆ ಹೋಗೋದಿತ್ತು, ಹಾಸ್ಪಿಟಲ್ ಕೆಲಸ. ನಾವು ಹಾಸ್ಪಿಟಲ್ಗೆ ಹೋಗ್ತಾ ಮೈಥಿಲಿನ ನಮ್ಮ ಅಮ್ಮನ ಮನೇಲೇ ಬಿಟ್ಬಿಟ್ಟು ಹೋಗ್ತೀವಿ. ಅಮ್ಮನ ಮನೇಲಿ ಮೈಥಿಲಿ ಇರ್ತಾಳೆ. ಹಾಗೆಯೇ ಈ ಹಲಸಿನಕಾಯಿ ಸಾಂಬಾರಿಗೆ ಎಣ್ಣೆ ಮತ್ತು ಹಸಿ ಈರುಳ್ಳಿಯನ್ನು ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಊಟ ಮಾಡಿ ಮೈಥಿಲಿ ಕೂಡ ಮಲಗಿದ್ಲು. ನಾವು ಮೂರು ಮೂರು ಗಂಟೆಗೆ ಆ ಹಾಸ್ಪಿಟಲ್ಗೆ ಹೊರಟಿದ್ವಿ. ಅವಳನ್ನು ಎಬ್ಬಿಸಿ ಹೇಳಿಬಿಟ್ಟು ಹೋದರೆ ಏನೂ ಅಂದ್ಕೊಳ್ಳೋದಿಲ್ಲ ಅಂತ ಹೇಳಿಬಿಟ್ಟು ಎಬ್ಬಿಸಿ ಹೋದ್ವಿ. ಅವಳು ಪಾಪ ನಮ್ಮ ಹತ್ರ ನಿಧಾನ ಹೋಗಿ ಬನ್ನಿ ಅಂತೆಲ್ಲ ಹೇಳಿ ಕಳಿಸ್ಕೊಟ್ಲು. ಒಂದು ಸ್ವಲ್ಪ ಕೂಡ ಹಠ ಏನೂ ಮಾಡಿಲ್ಲ. ಅಮ್ಮಮ್ಮನ ಜೊತೆ ನಾನು ಇರ್ತೀನಿ, ಹೋಗಿ ಬನ್ನಿ ಅಂತ ಹೇಳಿದ್ಲು. ನಾವು ಹಾಸ್ಪಿಟ್ಲಿಗೆ ಹೋದರೆ ಅನಿವಾರ್ಯತೆ ಇದ್ದರೆ ಮಾತ್ರ ಅವಳನ್ನು ಕರ್ಕೊಂಡು ಹೋಗ್ತೀವಿ, ಇಲ್ಲ ಅಂದರೆ ಅವಳನ್ನು ಕರ್ಕೊಂಡು ಹೋಗೋದಿಲ್ಲ. ಆದಷ್ಟು ಇಲ್ಲಿ ನಮ್ಮ ಅಮ್ಮನ ಮನೆಯಲ್ಲೇ ಬಿಟ್ಟು ಹೋಗ್ಬಿಡ್ತೀವಿ. ಹಾಸ್ಪಿಟಲಲ್ಲಿ ಕಾಯೋದು ಇರುತ್ತೆ, ಕೆಲವು ಸಲ ಬೇಗ ಆಗುತ್ತೆ. ಕಾಯೋದೆಲ್ಲ ಇದ್ದರೆ ಪಾಪ ಅವರಿಗೂ ಬೇಜಾರು ಬರುತ್ತೆ ಅಂತ ಹೇಳಿಬಿಟ್ಟು ಮೈಥಿಲಿನ ಅಮ್ಮನ ಮನೆಯಲ್ಲೇ ಬಿಟ್ಟು ಹೋಗ್ತೀವಿ. ಅದೇ ಬೇರೆ ಯಾವುದೇ ತಿರುಗಾಟ ಇದ್ದರೂ ಕೂಡ ಅವಳನ್ನು ಹೀಗೆಲ್ಲ ಬಿಟ್ಟು ಹೋಗಿರೋದೇ ಇಲ್ಲ. ನಮಗೆ ಅವಳನ್ನ ಬಿಟ್ಟು ಹೋಗೋದಕ್ಕೇ ಬೇಜಾರು, ಅದೇ ಮಾತಾಡ್ತಾಯಿದ್ವಿ. ಸೊ ಹಾಸ್ಪಿಟಲ್ ಕೆಲಸವನ್ನು ಮುಗಿಸಿ ಸಿರ್ಸಿಯಲ್ಲಿ ಹಳೇ ರೇಷ್ಮೆ ಸೀರೆನ ತಗೊಳ್ತಾರೆ ಅಂತ ಬೋರ್ಡ್ ಹಾಕಿದ್ರು. ಸೊ ಹಾಗೆ ಅಮ್ಮಂದು ಒಂದೆರಡು ಸೀರೆ ಮತ್ತು ನಮ್ಮ ಅತ್ತೆದು ಒಂದು ಸೀರೆ ಇತ್ತು, ತಗೊಂಡೋಗಿ ನೋಡೋಣ ತಗೊಳ್ತಾರೆ ಏನು ಅಂತ ಹೇಳಿ. ತುಂಬ ಕ್ಯೂರಿಯಾಸಿಟಿ ಇತ್ತು ನನಗೆ. ಎಲ್ಲರೂ ಕೂಡ ವೀಡಿಯೋದಲ್ಲಿ ತೋರಿಸ್ತಾಯಿದ್ರು, ಒಂದು ಸೀರೆಗೆ ಹತ್ತು ಸಾವಿರ ತಗೊಳ್ಳಿ, ಐದು ಸಾವಿರ ತಗೊಳ್ಳಿ ಅಂತೆಲ್ಲ. ಸೊ ಬರುತ್ತೆ ಏನು ಅಂತ ನನಗಂತೂ ಕ್ಯೂರಿಯಾಸಿಟಿ ಇತ್ತು. ಹಾಗಾಗಿ ಒಂದು ಮೂರು ಸೀರೆನ ತಗೊಂಡು ಹೋದೆ. ನನಗೆ ಹೋಗೋದಕ್ಕೇ ಇನ್ನೊಂದು ಸ್ವಲ್ಪ ಮುಜುಗರ ಆಯಿತು, ಆದರೂ ಕೂಡ ಇರಲಿ ನೋಡೋಣ ಏನಾಗುತ್ತೆ ಅಂತ ಹೇಳಿಬಿಟ್ಟು ಹೋದ್ವಿ. ಮೂರು ಸೀರೆಯಲ್ಲಿ ಎರಡು ಸೀರೆ ಇದು ಬರೋದಿಲ್ಲ, ಬಾರ್ಡ್ರೆಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಅಂತ ಹೇಳಿ ಹೇಳಿದ್ರು. ಒಂದು ಸೀರೆ ಸ್ವಲ್ಪ ಚೆನ್ನಾಗಿತ್ತು, ಅದು ಬರುತ್ತೆ, ಇದನ್ನು ತಗೊಳ್ತೀನಿ, ಮತ್ತೆರಡು ಸೀರೆನ ತಗೊಳ್ಳೋದಿಲ್ಲ ಅಂತ ಹೇಳಿದ್ರು. ಒಂದು ಸೀರೆಗೆ ತೌಸಂಡ್ ಹಂಡ್ರೆಡ್ ಏನೋ ಬಂತು. ಸೊ ಅದಿಷ್ಟನ್ನು ತಗೊಂಡು ಬಂದ್ವಿ. ಅದು ನಮ್ಮ ಅಮ್ಮನ ಅಮ್ಮನ ಸೀರೆ ಆಗಿತ್ತಂತೆ, ಅಂದರೆ ನಮ್ಮ ಅಜ್ಜಿ ಸೀರೆ ಆಗಿತ್ತಂತೆ. ಚೆನ್ನಾಗಿತ್ತು ರೇಷ್ಮೆ ಅಂತ ಹೇಳ್ತಾಯಿದ್ರು. ಸೊ ಅದನ್ನ ತಗೊಂಡ್ರು.
ನೋ ಇಶ್ಯೂಸ್, ಎಲ್ಲೋ ಒಂದು ಕಪಾಟಲ್ಲಿ ಮೂಲೆಯಲ್ಲಿ ಬಿದ್ದಿದ್ರಕ್ಕೆ ಒಂದು ಸಾವಿರ ರೂಪಾಯಿ ಆದರೂ ಬಂತಲ್ಲ ಹೇಳ್ಬಿಟ್ಟು ನಮ್ಮ ಅಮ್ಮಗೆ ತಗೊಂಡೋಗಿ ಕೊಟ್ಟೆ. ಅವರಿಗೂ ಕೂಡ ಸ್ವಲ್ಪ ಬೇಜಾರನೂ ಆಯಿತು, ಖುಷಿನೂ ಆಯಿತು. ಅಯ್ಯೋ ಅಮ್ಮನ ಸೀರೆ ಇಷ್ಟು ವರ್ಷ ಇಟ್ಕೊಂಡಿದ್ದೆ ಅಂತ ಹೇಳ್ತಾಯಿದ್ರು. ಕೊಟ್ಟು ಬಂದ್ವಿ. ನನಗೆ, ನಮ್ಮ ಅಮ್ಮನಿಗೆ, ನಮ್ಮ ಅಕ್ಕನಿಗೆಲ್ಲ ಸ್ವಲ್ಪ ಸೆಂಟಿಮೆಂಟ್ ಜಾಸ್ತಿ. ನಾವೇನಾದರೂ ಒಂದು ಐಟಮ್ ಯಾರಾದ್ರು ನಮಗೆ ಕೊಟ್ಟಿದ್ದು ಅಂದರೆ ಅದನ್ನ ಅವರ ನೆನಪಿಗಾಗಿ ಹಾಗೆ ಇಟ್ಕೊಬಿಡ್ತೀವಿ, ಕೊಡೋದಕ್ಕೇ ಮನಸ್ಸಾಗೋದಿಲ್ಲ. ಅದರಲ್ಲೂ ಈ ಹಳೆ ವಸ್ತು ಅಂದ್ರೆಲ್ಲ ಕೊಡೋದಕ್ಕೇ ಸ್ವಲ್ಪ ಬೇಜಾರು. ಗೋಲ್ಡ್ ಆಗಿರ್ಬೋದು ಅಥವಾ ಈ ಥರ ಸ್ಯಾರಿ ಏನಾದರೂ ಆಗಿರ್ಬೋದು, ಹಾಗೆ ಇಟ್ಕೊಂಡಿರ್ತೀವಿ. ನಾನಂತೂ ಅದೇ ಹೇಳ್ತೀನಿ, ಹಳೆ ಗೋಲ್ಡ್ ಆಗಿರ್ಬೋದು ಏನೂ ಕೂಡ ನಾವು ಕೊಡಬಾರ್ದು, ನಮ್ಮ ಹತ್ರನೇ ಇಟ್ಕೊಳ್ಬೇಕು ಅಂತ ಹೇಳ್ಬಿಡ್ತೀನಿ. ಸ್ವಲ್ಪ ಅದು ಏನೋ ಸ್ವಲ್ಪ ಸೆಂಟಿಮೆಂಟಲ್ ಅಂತ ಏನೋ ಹೇಳ್ಬೋದು. ಏನೋ ಒಂದು ಖುಷಿ ಆಯಿತು.
ಹಾಗೆ ಅಲ್ಲಿಂದ ಬಂದು ಒಂದೆರಡು ಪ್ಲೇಟ್ ಗೋಲ್ಗಪ್ಪವನ್ನು ತಿನ್ಕೊಂಡು ಸೀದಾ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ಮೈಥಿಲಿ ತುಂಬ ಚೆನ್ನಾಗಿ ಆಡ್ಕೊಂಡಿದ್ಲು. ಅವಳಿಗೆ ನಮ್ಮಮ್ಮ ಒಂದು ಯಕ್ಷಗಾನವನ್ನು ಕಲಿಸಿದ್ರು, ಅದನ್ನೇ ಮಾಡಿ ತೋರಿಸ್ತಾ ಇದ್ಲು.
ಏ ಹಂಗೆಲ್ಲ ಮಾಡ್ಲಕ್ಕ ಹೋಗು.
ಹಾಗೆ ನಮ್ಮಮ್ಮ ಮಾಡಿರೋ ಒಲೆ ಕೂಡ ಕಂಪ್ಲೀಟ್ ಆಗಿತ್ತು. ಅದನ್ನು ಕೂಡ ನೋಡಿಕೊಂಡು ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ಮೈಥಿಲಿಯನ್ನು ಕರ್ಕೊಂಡು. ಇಂಗ್ಲದ ಒಲೆ ಅಥವಾ ಇದ್ದಿಲು ಒಲೆ, ಇಡ್ಲಿ ಒಲೆ ಅನ್ನೋದು ಹೀಗೆ ಬರುತ್ತೆ.
ಒಲೆಯ ಈಗ ಮುಟ್ರು ಕಿತ್ತೋಗ್ತೈತಿ.
ಇದು Final look. So ಅಲ್ಲಿಂದ ನಾವು ಕೂಡ ಮನೆಗೆ ಹೊರಟ್ವಿ. ಊಟ ಎಲ್ಲ ಮಾಡಿ ಡೈರೆಕ್ಟಾಗಿ ಮೈಥಿಲಿನ ಕರ್ಕೊಂಡು ಮನೆಗೆ ಹೊರಟ್ವಿ. ಸೊ ತುಂಬ ದಿನದ ನಂತರ ಅಪ್ಲೋಡ್ ಮಾಡಿ ಮಾಡಿರೋ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.